ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಹೌದು, ಶ್ರೀನಿವಾಸಪುರ ವ್ಯಾಪ್ತಿಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಕೆಸಿ ವ್ಯಾಲಿ ಪೈಪ್ಲೈನ್ ಗುತ್ತಿಗೆದಾರರ ಬೇಜವಾಬ್ದಾರಿತನ ಕೆಲಸಗಳಿಗೆ ಮನೆಗಳಿಗೆ ನೀರು ನುಗ್ಗುವಂತಹ ದಾರುಣ ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಘಟನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಹೌದು, ಗ್ರಾಮದಿಂದ ದಿಂಬಾಲ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಪೈಪ್ಲೈನ್ ಹಾಕಲು ರಸ್ತೆ ಆಗಿದ್ದು, ಪೈಪ್ಲೈನ್ ಹಾಕಿ ಅದರ ಮೇಲೆ ಜಲ್ಲಿ ಹಾಕಿ ರಸ್ತೆಯನ್ನ ಸರಿ ಮಾಡಿದ್ದೀರಾ, ಬರೀ ಮಣ್ಣು ಹಾಕಿದ್ದು ಕಳಪೆಯಾಗಿ ಕಾಮಗಾರಿ ಮಾಡಿದ್ದಾರೆಂದು ಗ್ರಾಮಸ್ಥರು ಆರೋಪವನ್ನ ಮಾಡಿದ್ದಾರೆ. ಮಳೆ ಬಂದರೆ ರಸ್ತೆಯಲ್ಲಿ ಓಡಾಡಲು ಹರಸಾಹಸ ಪಡಬೇಕಾಗಿದ್ದು, ಇದೇ ರಸ್ತೆಯಲ್ಲಿ ಹಲವಾರು ಅಪಘಾತಗಳು ಸಹ ಆಗಿ ಗಾಯಗಳಾಗಿ ಆಸ್ಪತ್ರೆ ಸಹ ಸೇರಿದ್ದರು. ಇಷ್ಟಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಯನ್ನ ಸರಿಪಡಿಸಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಸಮರ್ಪಕವಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ಬಂದರೆ ನೀರು ಸಮೇತ ಮನೆಗಳಿಗೆ ಬರುತ್ತಿದ್ದು, ಸಮರ್ಪಕವಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಈ ರೀತಿ ಆಗ್ತಿದೆ ಎಂದು ಅಧಿಕಾರಿಗಳಿಗೆ ಗ್ರಾಮಸ್ಥರು ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಏನಾದರೂ ಸಂಬಂಧಪಟ್ಟ ಗುತ್ತಿಗೆದಾರರು ರಸ್ತೆಗೆ ಜಲ್ಲಿ ಹಾಕಿ ರಸ್ತೆ ಅಭಿವೃದ್ಧಿ ಮಾಡ್ತಾರ ಹಾಗೂ ಗ್ರಾಮದಲ್ಲಿ ರೋಣೂರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಚರಂಡಿ ವ್ಯವಸ್ಥೆ ಮಾಡಿ ಜನರಿಗೆ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ತಾರ ಅಂತ ಕಾದ್ ನೋಡ್ಬೇಕಿದೆ. Venkat, N K S T four news bureau, Srinivasapura.
Reddamma ಅಂತ, ರೋಣೂರು ನಮ್ಮದು. ನಮ್ಮ ರೋಣೂರಿಂದ ದಿಂಬಾಲ್ಗೆ ಹೋಗೋ ದಾರಿಯಲ್ಲಿ ರೋಡ್ ತುಂಬ ಅಧ್ವಾನವಾಗಿ ಹೋಗಿದೆ. ಅದು ರೋಡ್ ಪೈಪ್ಲೈನ್ ಹಾಕೋಕ್ಕೆ ಅಂತ ಅಗದು ಮತ್ತು ಯಾವುದೇ ಥರ ರಿಪೇರಿ ಮಾಡದಿರ ಬಿಟ್ಟಿದ್ದಾರೆ. ಅಲ್ಲಿ ತುಂಬ ಜನ ಓಡಾಡೋಕ್ಕೂ ಕಷ್ಟ ಆಗ್ತಿದೆ. ಗಾಡಿಗಳು ಹೋಗೋವು ಬಿದ್ದೋಗ್ತಿದೆ. ಮೊನ್ನೆ ಒಬ್ಬ ಮುದುಕಿ ಹೋಗೋವಾಗ ಮಳೆ ಬಂದಾಗ ತುಂಬ ವಯಸ್ಸಾಗಿ ಆಯಮ್ಮ ಕೂಡ ಬಿದ್ದೋದ್ಲು. ಮಳೆ ತುಂಬ ಜೋರಾದಾಗ ಚರಂಡಿಯಲ್ಲಿ ಕೂಡ ನೀರಿನ ವ್ಯವಸ್ಥೆ ಹೋಗೋಕ್ಕೆ ಏನೂ ಅನುಕೂಲ ಮಾಡಿಲ್ಲ. ಆದ್ದರಿಂದ ಅಲ್ಲಿ ಮಳೆ ನೀರು ಕೂಡ ಮನೆ ಒಳಗಡೆ ಬಂದು ಮೊನ್ನೆ ಮನೆ ಒಳಗಡೆ ಕೂಡ ನುಗ್ಗಿದೆ. ನೀರು ವ್ಯವಸ್ಥೆ ಹೋಗದಿರ ಮನೆ ಒಳಗೆ ಕೂಡ ನೀರು ಬರ್ತಾ ಇದೆ. ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಮನೆಗಳಲ್ಲಿ ಕೂಡ ತುಂಬ ನಮಗೆ ಮನೆಗಳು ಕೂಡ ಗಲೀಜಾಗ್ಬಿಟ್ಟಿದೆ. ತುಂಬ ರೋಡ್ ಕೂಡ ತುಂಬ ಅಧ್ವಾನವಾಗಿ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಸ್ವಲ್ಪ ದಯವಿಟ್ಟು ನಾವು ಸುಮಾರು ಸಲ ಪಿ ಡಿ ಒಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಇದ್ದ ಪಿ ಡಿ ಒಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಈ ಸಲ ಇರೋ ಪಿ ಡಿ ಒ ಕೂಡ ಹೇಳಿದ್ದೀವಿ. ಆದರೂ ಅವ್ರು ಯಾರೂ ಪಂಚಾಯತಿ ಕಡೆಯಿಂದ ಏನೂ ಆಕ್ಷನ್ ತಗೊತಾ ಇಲ್ಲ. ನಾವು ಸುಮಾರು ಸಲ ಅವ್ರಿಗೆ ತಿಳಿಸಿದ್ದೀವಿ.
ಎಷ್ಟು ಸಾರಿ ಮನವಿ ಪತ್ರ ಕೊಟ್ಟಿದ್ದೀರಾ ನೀವು?
ನಾವು ಲಾಸ್ಟ್ ಪಿ ಡಿ ಒ ಇದ್ದಾಗ ಕೊಟ್ಟಿದ್ವಿ. ಹೊಸಬ್ರು ಚೇಂಜ್ ಆಗಿದ್ದಾರೆ.
ಹಾಂ, ಇವ್ರು ಕೊಟ್ಟಿದ್ದೀರಾ ಈಗ ಪ್ರೆಸೆಂಟ್ ಇರೋರು?
ಮೊನ್ನೆ ಈ ಕಡೆ ಮನೆಗಳವರು ಅವರು ಹೋಗಿ ಹೇಳಿದ್ದಾರೆ.
ಹಾಂ, ಯಾವುದೇ ಥರ?
ಇದು ಲಾಸ್ಟ್ ಟೈಮ್ ಇದ್ದಾಗ ಪಿ ಡಿ ಒಗೆ ನಾವು ಇದು ಫೋಟೋಗಳೆಲ್ಲ ತೆಗೆದು ಕೊಟ್ಟಿದ್ದೀವಿ.
ಹಾಂ, ಏನು ಕ್ರಮ ತೆಗೆದುಕೊಂಡಿಲ್ವಾ?
ಅದನ್ನು ಹಾಂ
ಏನು ಕ್ರಮ ತೆಗೆದುಕೊಂಡಿಲ್ವಾ ಅವರು?
ತೆಗೆದುಕೊಂಡಿಲ್ಲ.
ಹಾಂ
ಫೋಟೋಸ್ ತೆಗೆದು ಅವ್ರಿಗೆ ಪಿ ಡಿ ಒಗೆ ಹೇಳಿದ್ವಿ.
ಹಾಂ
ಅವರು ಏನು ಆಕ್ಷನ್ ತಗೊಳ್ಳಿಲ್ಲ.
ಹಾಂ
ಈಗಿರೋ ಪಿ ಡಿ ಒಗೂ ಮೊನ್ನೆ ಕೂಡ ನಮ್ಮ ಫ್ರೆಂಡ್ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ.
ಹಾಂ
ಅವರು ಕೂಡ ಹೋದಾಗ ಕೂಡ ಅವರು ಕೂಡ ಹೇಳಿದ್ರಂತೆ, ಸರ್ ನಮ್ಮ ರೋಡ್ ಒಂದ್ಸಲ ಬಂದು ನೋಡಿ ಅಂತ.
ಹಾಂ
ಅವ್ರು ಬಂದು ಯಾವುದೇ ಥರ ಕ್ರಮ ತೆಗೊಳ್ಳಿ ತಗೊಳ್ಳಿಲ್ಲ, ಹಾಗೆ ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ.